Now, the toy is among the books. Toy ಆಟಿಕೆ ಪುಸ್ತಕಗಳ ನಡುವೆ ಇದೆ, ಪುಸ್ತಕಗಳಲ್ಲಿ ಒಂದಾಗಿ ಇದೆ. ಅಮಂಗ್ ಅಂದರೆ ಒಂದಾಗಿ, ಆ ಮೀನಿಂಗ್ ಬರುತ್ತೆ. They walked across the bridge. They walked across the bridge. Across ಅಂದರೆ ಬ್ರಿಡ್ಜನ್ನು ದಾಟಿ ಹೋಗೋದು. ಬ್ರಿಡ್ಜ್ ಇದೆ, ಬ್ರಿಡ್ಜನ್ನು ದಾಟಿ ಹೋದರೆ ನೀವು ಅಕ್ರಾಸ್. ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋದರೆ along the bridge. Across, along ಅದೆಲ್ಲ ಬರುತ್ತೆ. Okay, next, she looked through the window. She looked through the window. ಅವಳು ಕಿಟಕಿಯಲ್ಲಿ ನೋಡಿದಳು, ಕಿಟಕಿಯಲ್ಲಿ ಅಥವಾ ಕಿಟಕಿಯಿಂದ ನೋಡಿದಳು, ಕಿಟಕಿಯಿಂದ ಹೊರಗಡೆ ನೋಡಿದಳು, ಕಿಟಕಿ ಮೂಲಕ. ಸೊ ಆ ಮೂಲಕನೇ ಥ್ರೂ, ಮೂಲಕ. ಕನ್ನಡದಲ್ಲಿ ಕಿಟಕಿ ಮೂಲಕ ಬಳಸ್ತೀವಿ, ಕಿಟಕಿಯ ಮೂಲಕ ನೋಡಿದಳು, ಆ meaning. The bird flew over the house. Over ಅಂದರೆ ಮೇಲೆ, ಆನ್ ಅಂದರೆ ಮೇಲೇನೆ, ಓವರ್ ಅಂದರೆ ಗ್ಯಾಪ್ ಇರುತ್ತೆ, ಓವರ್ ಅಂದರೆ ಗ್ಯಾಪ್ ಇರುತ್ತೆ. ಈಗ ಪಕ್ಷಿ ಮನೆಯ ಮೇಲ್ಛಾವಣಿಗೆ ಅಂಟುಕೊಂಡು ಹಾರಲ್ಲ, ಮೇಲ್ಛಾವಣಿ ಮೇಲೆ ಹಾರುತ್ತೆ ಅಂದರೆ ಓವರ್. ಆನ್ ಅಂದರೆ ಟೇಬಲ್, ಬೆಕ್ಕು ಟೇಬಲ್ ಮೇಲೆ ಕೂತ್ಕೊಂಡಿದೆ ಅಥವಾ the book is on the table. So on ಅಂದರೆ ಆ ವಸ್ತುವಿಗೆ ಅಂಟುಕೊಂಡಿರುತ್ತೆ, ಅದು ಅದರ ಮೇಲಿದೆ ಅಂತ. ಓವರ್ ಅಂದರೆ ಮೇಲಿದೆ, ಅಂದರೆ ಆ ವಸ್ತುವಿಗೆ ಟಚ್ ಆಗಲ್ಲ, ಸಂಪರ್ಕ ಇರಲ್ಲ. The bird flew over the house. ಹಕ್ಕಿ ಮನೆಯ ಮೇಲೆ ಹಾರಿತು. The cat. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Hid under the bed. Hid, hid ಅಂದರೆ ಔತ್ಕೊಳ್ಳೋದು, ಅಂಡರ್ ಅಂದರೆ ಕೆಳಗಡೆ. ಓಕೆ, the bed ಅಂದರೆ ಬೆಕ್ಕು ಹಾಸಿಗೆಯ ಕೆಳಗಡೆ ಅವಿತುಕೊಂಡಿತು. ಬೆಕ್ಕು ಹಾಸಿಗೆಯ ಕೆಳಗೆ ಅವಿತುಕೊಂಡಿತು. ಓಕೆ, ನೆಕ್ಸ್ಟ್ ಏನಿದೆ? ಹಾಂ, ಗೊತ್ತಾಯ್ತಲ್ಲ, ಇವೆಲ್ಲ ಕಾಮನ್ನು. ಈ ಥರ in, on, at, upon, across, among, along, ಇವೆಲ್ಲ ಥ್ರೂ, ಓವರ್, ಅಂಡರ್. ಸೊ ಒಂದೊಂದು ಎಕ್ಸಾಂಪಲ್ ನಾನು ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಇದಲ್ಲದೆ ಬೇರೆ ಏನೇನಿದಾವೆ ಅಂತ ನೋಡೋಣ. ಈಗ ಕ್ಯಾಟಗರೀಸ್ ನೋಡೋಣ, general categories, categories of prepositions. So ಇದಕ್ಕೆ ನಾವೇನಂತೀವಿ? ಪ್ರೆಪೊಸಿಷನ್ಸ್, ಪ್ರಿಪೋಸಿಷನ್ಸ್ ಅಲ್ಲ. ತುಂಬ ಜನ ಇದನ್ನು ರಾಂಗ್ ಪ್ರೊನೌನ್ಸ್ ಮಾಡ್ತಾರೆ. Prepositions, it's not prepositions, it's prepositions. Prepositions, prepositions ಅಂದರೆ ಗೊತ್ತಾಯ್ತಲ್ಲ ನಿಮಗೆ? In, on, at, over, across ಇವೆಲ್ಲ ಸ್ವಲ್ಪ ಬಾಯ್ಪಾಠನೇ ಮಾಡಿ. ಓಕೆ, ಸೊ ಪ್ರೆಪೊಸಿಷನ್ಸಲ್ಲಿ ಕ್ಯಾಟಗರಿ ಅಂದರೆ ಇದನ್ನು ನಾನು ಯಾವ ಥರ ಕ್ಯಾಟಗರಿ ನಾವು ಯಾವ ಥರ ಹೇಳ್ತೀವಿ ಅಂದರೆ, ಎಲ್ಲೆಲ್ಲಿ ಇದನ್ನು ನಾವು ಬಳಸ್ತೀವಿ. ಅಂದರೆ ಯಾವ್ಯಾವ ಸನ್ನಿವೇಶ. ಸನ್ನಿವೇಶ ಫಸ್ಟ್ ನೋಡೋಣ. ಸನ್ನಿವೇಶ ಅಂದರೆ ಏನು? ಇಲ್ಲಿ ನೋಡಿ, ಫಸ್ಟು ಟೈಮ್. ಟೈಮ್ ಟೈಮ್ ಅಂದರೆ ಸಮಯ. ಸಮಯಕ್ಕೆ ನಾವು ಬಳಸುವ ಪ್ರೆಪೊಸಿಷನ್ಸ್. ಕನ್ನಡದಲ್ಲಿ ಸಮಯನ ತಗೊಂಡಾಗ ಸಮಯಕ್ಕೆ ನಾವು ಯಾವ್ದು ಬಳಸ್ತೀವಿ ಹೇಳಿ ನೋಡೋಣ. ಸಮಯ
ಮಧ್ಯಾಹ್ನ.
ಅಲ್ಲ ಅಲ್ಲ, ಮಧ್ಯಾಹ್ನ ಅಲ್ಲ. ಮಧ್ಯಾಹ್ನ ಅನ್ನೋಕ್ಕೆ afternoon. So afternoon is just it's a noun. It's ವೇಳೆ, ವೇಳೆ ಟೈಮ್ ಸಮಯ.
ವೇಳೆ.
ಹಾಂ, ವೇಳೆ ವೇಳೆ ಅಂತ ಬರುತ್ತೆ. ಈಗ ಮಧ್ಯಾಹ್ನ ಸರಿ, ನಾನು ನಾಳೆ ನಾನು ನಿನಗೆ 6 ಗಂಟೆಗೆ ಸಿಗ್ತೀನಿ ಅಂತ ಹೇಳೋದಾದರೆ 6 ಗಂಟೆಗೆ, ಸೊ ಗೆ ಸಮಯ 6 ಗಂಟೆಗೆ, 6 ಗಂಟೆ ಅನ್ನೋದು ಸಮಯ, ಗೆ ಯಾಕೆ ಬೇಕಲ್ಲಿ? ನಾನು 6 ಗಂಟೆ ಮೀಟ್ ಆಗ್ತೀನಿ. ಸೊ ಆ ಸಮಯದಲ್ಲಿ ನಾವು ಮೀಟ್ ಬರ್ತೀನಿ ಅಥವಾ 6 ಗಂಟೆಗೆ ಬರ್ತೀನಿ, 6 ಗಂಟೆಗೆ ಮೀಟ್ ಆಗೋಣ ಅಂತಿದ್ರಾಗ ಅಲ್ಲಿ ನಾವು ಗೆ ಯೂಸ್ ಮಾಡ್ತೀವಿ, ರೈಟ್? ಸೊ ಗೆ ಅಂತ ಯೂಸ್ ಮಾಡಿದಾಗ ಅದು ಇಂಗ್ಲೀಷಲ್ಲಿ ಏನಾಗುತ್ತೆ, ನಾವು ಆ್ಯಟ್ ಅಂತ ಹೇಳಬೇಕಾಗುತ್ತೆ. ಸಮಯ ಅಂದಿದ ತಕ್ಷಣ ನಾವು 10 ಗಂಟೆ, 7 ಗಂಟೆ, 6 ಗಂಟೆ ಅನ್ನೋದು ಮಾತ್ರ ಸಮಯ ಅಲ್ಲ. ಈ ದಿನ, ನಾಳೆ, ನಾಡಿದ್ದು, ಹೋದ ತಿಂಗಳು, ಮುಂದಿನ ತಿಂಗಳು, ಮುಂದಿನ ವರ್ಷ, ಇವೆಲ್ಲ ಸಮಯನೇ ಅಲ್ವಾ? ಸೊ ಅದು ಸಮಯದ ಯೂನಿಟ್ ಅಷ್ಟೇ. ಓಕೆ, ನೆಕ್ಸ್ಟ್ ಅದರಲ್ಲಿ ನೋಡಿ, ಸಮಯಕ್ಕೆ ನಾವು ಏನೇನು ಬಳಸ್ತೀವಿ ಅಂತ ಹೇಳಿದ್ರೆ ಇವೆಲ್ಲ ಬಳಸ್ತೀವಿ ಸಮಯಕ್ಕೆ. At, in, on, for, during, since, by, until, before, after, to, past, ago, ಇದೆಲ್ಲದನ್ನು ಸಮಯಕ್ಕೆ ಬಳಸ್ತೀವಿ. ಕನ್ನಡದಲ್ಲಿ ಅದರದೇ ಆದ ಮೀನಿಂಗ್ ಇದೆ, ಅದು ಸೆಂಟೆನ್ಸ್ ಬಂದಾಗ ನೋಡೋಣ. ಇನ್ನು ಲೊಕೇಶನ್. ಲೊಕೇಶನ್ ಅಂದರೆ ನಾನು ಸ್ವಲ್ಪ ಡೀಟೇಲಾಗಿ ಹೇಳ್ತಾ ಇದ್ದೀನಿ ನಿಮಗೆ, ಅಂದರೆ ಇದು ನಿಮಗೆ ಸ್ವಲ್ಪ ಚೆನ್ನಾಗಿ ಅರ್ಥ ಆಗಲಿ, ಮತ್ತು ಮುಂದೆ ಹೋದಾಗ ಇದು ಯಾಕೆ ಬರಲಿಲ್ಲ ನಮಗೆ, ನೆಕ್ಸ್ಟು ಯಾಕೆ ಬಂದಿಲ್ಲ, ಬಿಸೈಡ್ ಯಾಕೆ ಬಂದಿಲ್ಲ ಅನ್ನೋದು. ಬೇಸಿಕ್ ಲೆವೆಲ್ಗೆ ಇಷ್ಟು ಬೇಡ, ನಾನು ನಿಮಗೆ ಅಡ್ವಾನ್ಸ್ ಲೆವೆಲ್ದೇ ಪ್ರಪೋಸಿಷನ್ಸ್ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಹಾಂ, ಲೊಕೇಶನ್. ಲೊಕೇಶನ್ ಅಂದರೆ ಸ್ಥಳ. ಸ್ಥಳ ಅಂದರೆ ಒಂದು ವಸ್ತು, ವಿಷಯ, ಪ್ರಾಣಿ, ಪಕ್ಷಿ, ವ್ಯಕ್ತಿ ಅಥವಾ ಒಂದು ಸ್ಥಳನೇ ಆಗಿರ್ಬೋದು. ಆ ಸ್ಥಳದ ಬಗ್ಗೆ ಹೇಳಬೇಕಾದ್ರೆ ನಾವು at, in, on, by, near, close, next to ಇವೆಲ್ಲ ಯೂಸ್ ಮಾಡ್ತೀವಿ ಸ್ಥಳದ ಬಗ್ಗೆ ಹೇಳಬೇಕಾದ್ರೆ. ಆಮೇಲೆ ಡೈರೆಕ್ಷನ್. ಡೈರೆಕ್ಷನ್ ಅಂದರೆ ಡೈರೆಕ್ಷನ್ ಆರ್ ಮೂವ್ಮೆಂಟ್. ಡೈರೆಕ್ಷನ್ ಅಂದರೆ ಅದೇ ಒಂದು ವಸ್ತು, ವಿಷಯ, ವ್ಯಕ್ತಿ, ಪ್ರಾಣಿ, ಪಕ್ಷಿ ಇದೆಲ್ಲ ಸಂಚರಿಸುವಂತಹ ದಿಕ್ಕು. ಡೈರೆಕ್ಷನ್ ಅಂದರೆ ದಿಕ್ಕು, ಯಾವ ಕಡೆಗೆ ಸಂಚರಿಸ್ತಾ ಇದ್ದಾರೆ, ದಿಕ್ಕು. Okay, next agency. Agency ಅಂದರೆ ಲೈಕ್ ಏಜೆಂಟ್, ಯಾವುದರ ಮೂಲಕ. ಈಗ ನಾನು ಹೇಳ್ದಲ್ಲ, for example they travelled by train. So train ಅನ್ನೋದು ಒಂದು ಏಜೆಂಟು. ಇಲ್ಲಿ he went with his friends. So with ಮತ್ತು ಬೈ ಇದು ಏಜೆಂಟ್, ಏಜೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ grammatically. Okay, next instrument or device. Instrument or device, ನಾವು ಯಾವುದಾದ್ರೂ ಒಂದು ವಸ್ತುವನ್ನು ಉಪಯೋಗಿಸೋದಾದರೆ ಅಥವಾ ಟೂಲ್, ಉಪಕರಣಗಳು ಅಥವಾ ಸಲಕರಣೆಗಳು ಏನಾದರೂ ಉಪಯೋಗಿಸ್ಬೇಕಾದ್ರೆ ಅದು ಬೈ ಅಥವಾ ವಿತ್ ಅಥವಾ ಆನ್ ಅಂತ ಯೂಸ್ ಮಾಡ್ತೀವಿ ಅದಕ್ಕೆ. ಅದೇನು ಅಂತ ನೋಡೋಣ ಆಮೇಲೆ. ರೀಸನ್ ಆರ್ ಪರ್ಪಸ್, ರೀಸನ್ ಕಾರಣ ಹೇಳಬೇಕಾದ್ರೆ ರೀಸನ್ ಹೇಳಬೇಕು because, ಅಥವಾ ಇದರಲ್ಲಿ ಪ್ರೆಪೊಸಿಷನ್ಸ್ ಕೆಲವುದು because of, ಇಲ್ಲಿ because ಅಲ್ಲ ಆಫ್, because of, of ತೊಗೋಬೇಕು ನಾವು. ಆಮೇಲೆ ಆನ್ ಅಕೌಂಟ್ ಆಫ್, ಆನ್ ಇದೆ ಆಫ್ ಇದೆ. ಆನ್ ಅಕೌಂಟ್ ಆಫ್ ಅನ್ನೋದು ಒಂದು ಫ್ರೇಸ್ ಅದು, ಬಟ್ ಆ ಫ್ರೇಸಲ್ಲಿ ಪ್ರೆಪೊಸಿಷನ್ ಬಂದಿದೆ ಅನ್ನೋ ಕಾರಣಕ್ಕೋಸ್ಕರ ಆನ್ ಅಕೌಂಟ್ ಆಫ್. ಇದೆಲ್ಲ ಅಡ್ವಾನ್ಸ್ ಲೆವೆಲ್ಗೆ. ನೆಕ್ಸ್ಟ್ ಪೊಸೆಷನ್. ಪೊಸೆಷನ್ ಅಂದರೆ ಏನು? ನಾವು ಹೊಂದಿರುವುದು. I have a cell phone, I have a book, I have a car, I have a TV, I have ಅಂತ ಹೇಳ್ತೀವಲ್ವ, ಅದೇ ನಾವು ಪೊಸೆಷನ್ ಹಾಕ್ತೀವಿ, ಸಾರಿ ಪ್ರಿಪೊಸಿಷನ್ ಹಾಕ್ತೀವಿ ಪೊಸೆಷನ್ಗೆ. ಇಲ್ಲಿ by, belonging to, belongs to, of, by, ಇದು ಪೊಸೆಷನ್ ಹಾಕ್ತೀವಿ. ಅದು ನೋಡೋಣ. ಮತ್ತು ಒರಿಜಿನ್. ಒರಿಜಿನ್ ಅಂದರೆ ಫ್ರಾಮ್ ಮತ್ತು ಆಫ್. ಒರಿಜಿನ್ ಅಂದರೆ ಮೂಲ, ಎಲ್ಲಿಯವರು. ಈಗ ನೋಡಿ, I am from Mangalore, I am from ಅಂತ ಬಳಸ್ತಾ ಇದ್ದೀವಲ್ವಾ. Okay, I am from Mangalore, ನಾನು ಮಂಗಳೂರಿನವನು ಅಥವಾ ನಾನು ಮಂಗಳೂರಿನಿಂದ ಬಂದವನು, ಆ ಮೀನಿಂಗ್ ಬರುತ್ತೆ. ಅವರ ನೀವೆಲ್ಲಿಯವರು ಅದನ್ನು ಹೇಳ್ಬೋದು. I am from Gulbarga, I am from Shivamogga, I am from Chitradurga. ಇಲ್ಲಿ of, I am a citizen of India, I am a citizen of India or I am from India. So ಇಲ್ಲಿ ಫ್ರಾಮ್ ಮತ್ತು ಆಫ್ ಬಳಸ್ತಾ ಇದ್ದೀವಿ ಅಂದರೆ ಇದೇನು ಹೇಳುತ್ತೆ? ಒರಿಜಿನ್. ಒರಿಜಿನ್ ಅಂದರೆ ನಮ್ಮ ಮೂಲ, ಅದಕ್ಕೆ ಆಫ್ ಮತ್ತು ಫ್ರಾಮ್ ಅನ್ನು ಯೂಸ್ ಮಾಡ್ತೀವಿ. ಓಕೆ, ನಾವು we will move on to prepositions of time. ಈಗ ನಾನು ಹೇಳಿದ್ನಲ್ಲ, ಈಗ ಪ್ರೆಪೊಸಿಷನ್ಸ್ ಆಫ್ ಟೈಮ್, ಟೈಮ್ ಯಾವುದು ಇವೆಲ್ಲ ಇದೆ, ಇದು ಫುಲ್ ಇದೆ. ಸೊ ಇದನ್ನೆಲ್ಲ ನಾವು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಒಂದೊಂದಾಗಿ ನೋಡೋಣ. ಒಂದೊಂದಕ್ಕೆ ಒಂದು ಮೂರು ಮೂರು ಇಲ್ಲ ನಾಲ್ಕು ನಾಲ್ಕು. ಫಸ್ಟಿಗೆ ನಾನು ತುಂಬ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ, ಆಮೇಲೆ ಮೂರು ಮೂರು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಜಸ್ಟ್ ಅದು ಸಾಕು, ನೀವೇ ಸಾರ್ಟ್ ಔಟ್ ಮಾಡ್ಬೋದು. ರೈಟ್, ಇಲ್ಲಿ ನೋಡಿ, she will graduate from university in May. She will graduate from university in May. Okay, so ಇಲ್ಲಿ ಫಸ್ಟು ಇನ್ ತಗೊಳ್ಳೋಣ. ಇಲ್ಲಿ ಇನ್ ಬಂದಿದೆ. ಇಲ್ಲಿ ಏನಿದೆ? ಮೇ ಅನ್ನೋದೇನು? ತಿಂಗಳು. ಸೊ ಯಾವುದೇ ತಿಂಗಳು ನೀವು ಹೇಳಬೇಕಾದ್ರೆ ಇನ್ ಬಳಸಬೇಕು. ಅಂದರೆ ಸಾಮಾನ್ಯವಾಗಿ ನಾವು ಮೇ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ, ತಿಂಗಳು ಅಂತ ಬಳಸಿದಾಗ ಲಲ್ಲಿ ಲಲ್ಲಿ ಬಳಸ್ತೀವಿ. ಯಾಕೆಂದರೆ ತಿಂಗಳು ತಿಂಗಳಲ್ಲಿ. ಅಥವಾ ನೀವು ಲಲ್ಲಿ ತಿಂಗಳು ಅಂತ ಬಳಸದೇ ಇದ್ರೆ ಮೇನಲ್ಲಿ, ಜೂನಲ್ಲಿ, ಏಪ್ರಿಲ್ನಲ್ಲಿ, ಅಥವಾ ಅಲ್ಲ ಏಪ್ರಿಲಲ್ಲಿ, ಸೆಪ್ಟೆಂಬರ್ನಲ್ಲಿ, ಡಿಸೆಂಬರ್ನಲ್ಲಿ. ಕನ್ನಡದಲ್ಲಿ ನೀವು ಜನವರಿಯಲ್ಲಿ ನೋಡಿ, ಕನ್ನಡದಲ್ಲಿ ಎಲ್ಲ ಚೇಂಜ್ ಆಗುತ್ತೆ, ಇಂಗ್ಲೀಷಲ್ಲಿ ಒಂದೇ ಇರೋದು. In January, in February, in March, in April, in June, in July, in August, in September, in November, in December. ಯಾವುದಾದ್ರು ತಿಂಗಳು ಬಿಟ್ಟನಾ?
October.
October. ಎಲ್ಲ ತಿಂಗಳಲ್ಲೂ ನೀವು ಇನ್ನೇ ಹಾಕಬೇಕು. ಕನ್ನಡದಲ್ಲಿ ಏನಾಗ್ತೀರಾ? ಜನವರಿಯಲ್ಲಿ, ಫೆಬ್ರವರಿಯಲ್ಲಿ, ಮಾರ್ಚ್ನಲ್ಲಿ,
ಮೇನಲ್ಲಿ.
ಏಪ್ರಿಲ್ನಲ್ಲಿ, ಅಲ್ಲ ಏಪ್ರಿಲಲ್ಲಿ, ಮೇನಲ್ಲಿ, ಜೂನಲ್ಲಿ, ಜುಲೈಯಲ್ಲಿ, ಸೆಪ್ಟೆಂಬರ್ನಲ್ಲಿ, ಅಕ್ಟೋಬರಲ್ಲಿ, ನವೆಂಬರಲ್ಲಿ, ಡಿಸೆಂಬರಲ್ಲಿ,
ಮೇನಲ್ಲಿ.
ಸೆಪ್ಟೆಂಬರಲ್ಲಿ.
ಸೆಪ್ಟೆಂಬರಲ್ಲಿ. ಸೊ ಕೊನೆಯ ಅಕ್ಷರ ರಾ ಬಂದರೆ ರಲ್ಲಿ ಅಂತ ಯೂಸ್ ಮಾಡ್ತೀವಿ. ಕೊನೆಯ ಅಕ್ಷರ ಹಾಗೆ. ಸಿ, ಅಲ್ಲಿ ತುಂಬ ಕನ್ಫ್ಯೂಷನ್ ಇದೆ ಅಲ್ವಾ ಕನ್ನಡದಲ್ಲಿ, ಬಟ್ ಇಂಗ್ಲೀಷಲ್ಲಿ ಹಾಗೆ ಏನೂ ಇಲ್ಲ, ಇನ್ ಹಾಕಿದ್ರೆ ಮುಗೀತು. ಇದೇ ನಾನು ಹೇಳಿದ್ದು, ಒಬ್ಬ ವ್ಯಕ್ತಿ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಭಾಷೆಯನ್ನು ಕಲಿಯೋದಾದರೆ ಕನ್ನಡ ಕಲೀಲಿಕ್ಕೆ ಬಹುಶಃ ಒಂದು 5-6 ವರ್ಷ ಬೇಕಾಗುತ್ತೆ. ಇಂಗ್ಲೀಷನ್ನು ಕರೆಕ್ಟಾಗಿ ಕೂತ್ರೆ ನೀವು ಒಂದು ವರ್ಷದಲ್ಲಿ ಫ್ಲೂಯೆಂಟಾಗಿ, ತುಂಬ ಫ್ಲೂಯೆಂಟಾಗಿ ಮಾತಾಡ್ಬೋದು. ಓಕೆ, ಅದು ನಾವು ಡಿಫ್ರೆನ್ಷಿಯೇಟ್ ಬರೀ ನಾವು ಇಂಗ್ಲೀಷನ್ನೇ ಕಲಿತಾ, ಈಗ ಕನ್ನಡದಲ್ಲಿ ಇಷ್ಟೆಲ್ಲ ಇದೆ, ಅದಕ್ಕೆ ಇಂಗ್ಲೀಷಲ್ಲಿ ಸ್ವಲ್ಪ ಕಡಿಮೆ ಇದೆ ಅಂತ ನಿಮಗೊಂದು ಇದು ಹೊರೆ ಆಗಬಾರ್ದಲ್ವಾ, ಅದಕ್ಕೆ ನಾನು ಹೇಳ್ತಾ ಇರೋದು ಕನ್ನಡನೇ ತುಂಬ ಕಾಂಪ್ಲಿಕೇಟೆಡ್ ಆಗಿರೋದು. So in May, sorry, in month ಅಂತ ಬಂದಾಗ ಮೇ ಹಾಕಬೇಕು. ಓಕೆ, ನೆಕ್ಸ್ಟ್ ನೋಡಿ, they plan to travel, ಇದು ಮೀನಿಂಗ್ ಹೇಳಿಲ್ವಾ? She will graduate from university in May. ಅವಳು ಮೇ ತಿಂಗಳಲ್ಲಿ ಯೂನಿವರ್ಸಿಟಿಯಿಂದ ಗ್ರ್ಯಾಜುಯೇಷನ್ ಪಡ್ಕೋತಾಳೆ, ಗ್ರ್ಯಾಜುಯೇಟ್ ಆಗ್ತಾಳೆ, ಅಂದರೆ ಡಿಗ್ರಿ ಸಿಗುತ್ತೆ ಅವಳಿಗೆ. They plan to travel to Europe. ಇಲ್ಲಿ ಎರಡಿದೆ ನೋಡಿ, ಟು ಇದೆ, ಬಟ್ ಅದು ಇನ್ ನೋಡೋಣ. They plan, ಇಲ್ಲಿ ಟು ಟ್ರಾವೆಲ್ ಬಟ್ ನೋಡಿ, ಅದೇ ನಾನು ಹೇಳೋದು, ಟು ಅನ್ನೋದನ್ನ ಪ್ರೆಪೊಸಿಷನ್ ಆಗಿ ಬಳಸ್ತೀವಿ ಮತ್ತು ಟು ಇನ್ಫಿನಿಟಿವ್ ಆಗಿ ಬಳಸ್ತೀವಿ, ಅದು ಬೇರೆ. ಫಸ್ಟ್ ಇನ್ ನೋಡೋಣ ಇಲ್ಲಿ. They plan to travel to Europe in the summer. In the summer, summer ಅನ್ನೋದು ಕಾಲ, ಅಂದರೆ ಈ ಕಾಲ, ವಸಂತಕಾಲ, ಋತು, ಋತು,
ಬೇಸಿಗೆ ಕಾಲ.
ಬೇಸಿಗೆ ಋತು.
ಅದೇ ಋತು ಅಂತ ಹೇಳ್ತೀವಲ್ಲ. ಈಗ ಋತುಗಳು ಎಷ್ಟು ಯಾರಿಗೆ ಗೊತ್ತು? ಎಷ್ಟು ಜನರಿಗೆ ಗೊತ್ತು ಋತುಗಳು? ಒಂದು ವರ್ಷದ ಋತುಗಳು ಯಾರಾದರೂ ಹೇಳಬಲ್ಲಿರಾ?
ಮೂರು ಕಾಲ ಸರ್: ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ.
ಆರು ಋತುಗಳು ಸರ್.
ಅಲ್ಲ ಅಲ್ಲ, 6 ಋತುಗಳು. ಗ್ರೀಷ್ಮ, ಹೇಳಿ ಯಾರಾದರೂ.
ವಸಂತ ಋತು, ವರ್ಷ ಋತು, ಗ್ರೀಷ್ಮ ಋತು, ಹೇಮಂತ ಋತು, ಶಿಶಿರ.
ಶಿಶಿರ, ಶಿಶಿರ, ಗ್ರೀಷ್ಮ, ಹಾಂ, ಅದೇ ಥರ ಇಂಗ್ಲೀಷಲ್ಲಿ summer, winter, autumn, monsoon, spring. Okay, so ಇದು ಜನರಲ್ ಆಗಿ ಹೇಳ್ತಾರೆ, ಇನ್ನು ಮಧ್ಯದಲ್ಲಿ ಅದು ಇದನ್ನು ಡಿವೈಡ್ ಮಾಡಿ ಹೇಳ್ತಾರೆ. ಸೊ ಸಮ್ಮರ್ ಬೇಸಿಗೆ, ವಿಂಟರ್ ಚಳಿಗಾಲ, ಸ್ಪ್ರಿಂಗ್ ವಸಂತಕಾಲ, ಮಾನ್ಸೂನ್ ಮಳೆಗಾಲ, ಆಟಮ್, ಆಟಮ್ ಅಂದರೆ ಅದೇ ಮಾನ್ಸೂನು ಮಳೆಗಾಲ, ಅದ್ರ ಮಧ್ಯದಲ್ಲಿ ಬರುವಂಥದ್ದು. ಓಕೆ, ಸೊ ಅಲ್ಲಿ ನಾವು ಇನ್ ಬಳಸ್ತೀವಿ. In summer, in winter, in monsoon, in spring. Okay, ಆಮೇಲೆ ಇದೆಲ್ಲ ಸಮಯನೇ, ಡೋಂಟ್ ಸಮಯನೇ. ಸಮಯ ಅಂದರೆ ನೀವು ಬರೀ ಟೈಮ್ ಅಂತ ಅನ್ಕೋಬೇಡಿ. ಟೈಮ್ ಅಂದರೆ ಲೈಕ್ ಏನೋ 8 ಗಂಟೆ 7 ಗಂಟೆ ಅದು ಮಾತ್ರ ಅಲ್ಲ, ಋತುಗಳು ಸಮಯನೇ. ನಾವು I have a dentist appointment in An hour, in an hour. ಒಂದು ಗಂಟೆಯಲ್ಲಿ ನನಗೆ, ಒಂದು ಗಂಟೆಯಲ್ಲಿ ನನಗೆ ಡೆಂಟಿಸ್ಟ್ ಅಪಾಯಿಂಟ್ಮೆಂಟ್ ಇದೆ. ಡೆಂಟಿಸ್ಟ್ ಅಂದರೆ ಹಲ್ಲು doctor. I was born in. Okay, so ಇಲ್ಲಿ ನೋಡಿ, ತಿಂಗಳು, ಋತು, ಒಂದು ಗಂಟೆಯಲ್ಲಿ. So I was born in 1992. ನಾನು 1992ರಲ್ಲಿ ಜನಿಸಿದೆ. ರಲ್ಲಿ, ರಲ್ಲಿ, ರೈಟ್? ಸೊ ಇಲ್ಲಿ ಇನ್ ಅನ್ನೋದನ್ನೇ ನಾವು ದಲ್ಲಿ, ರಲ್ಲಿ ಎಲ್ಲ ಹಾಕ್ತಾ ಇದ್ದೀವಿ ಕನ್ನಡದಲ್ಲಿ. I was born in, I was born at ಅಲ್ಲ, I was born on ಅಲ್ಲ, I was born in, ಆ ವರ್ಷದಲ್ಲಿ. ಸೊ ವರ್ಷ ಅಂತ ಬಂದಾಗಲೂ ಇನ್ ಹಾಕಬೇಕು. In the sixties, in the sixties, 60ರ ದಶಕದಲ್ಲಿ, 2002ರಲ್ಲಿ, 60ರ ದಶಕದಲ್ಲಿ. ಸೊ ಇಲ್ಲಿ ನೋಡಿ, ರಲ್ಲಿ, ದಲ್ಲಿ. ಬಟ್ ಇಂಗ್ಲೀಷಲ್ಲಿ ಏನು? In 1992, in the sixties. Sixties ಅಂದರೆ 60ರ ದಶಕದಲ್ಲಿ. People wore colourful clothes. 60ರ ದಶಕದಲ್ಲಿ ಜನರು ಕಲರ್ಫುಲ್, ತುಂಬ ಬಣ್ಣ ಬಣ್ಣದ ಬಟ್ಟೆಗಳನ್ನು ಧರಿಸ್ತಿದ್ರು. ಇನ್ the 19th century. ನಾನು ಇದೆಲ್ಲ ಸ್ವಲ್ಪ ನಿಮಗೆ ಡೀಟೇಲ್ ಆಗಿ ಹೇಳ್ತಿದ್ದೀನಿ, ಯಾಕೆಂದರೆ ಎಲ್ಲಾದರೂ ನೀವು ಇದನ್ನು ನೋಡಿದ ತಕ್ಷಣ ನಿಮಗೆ ಮತ್ತೆ ಕನ್ಫ್ಯೂಷನ್ ಆಗ್ಬೋದು, ಇದೆಯಾ ಅವ್ರು ಹೇಳ್ಕೊಟ್ಟೇ ಇಲ್ವಲ್ಲ ಅಂತ. Okay, so in the 19th century, 19ನೇ ಶತಮಾನದಲ್ಲಿ, ದಲ್ಲಿ, ದಶಕದಲ್ಲಿ, ಶತಮಾನದಲ್ಲಿ, ವರ್ಷದಲ್ಲಿ. ಓಕೆ, ಆ ಥರ. In the 19th century factories were built. 19ನೇ ಶತಮಾನದಲ್ಲಿ ಕಾರ್ಖಾನೆಗಳನ್ನು ಮಾಡಲಾಯಿತು, ಏನೋ ಬಿಲ್ಡ್ ಮಾಡಲಾಯಿತು. ಇನ್ ವಿಂಟರ್, ನಾನು ಹೇಳಿದಲ್ಲ, in winter, in summer it snows and gets cold. While in, while ಅನ್ನೋದು ಕಂಜಂಕ್ಷನ್ ಆಗುತ್ತೆ. In summer, in summer it's sunny and warm. Okay, in winter, winter ಅಂದರೆ ಚಳಿಗಾಲದಲ್ಲಿ ಮಂಜು ಬೀಳುತ್ತೆ, ಚಳಿ ಆಗುತ್ತೆ. ವೈಲ್ ಇನ್ಸ್ ಆದರೆ ಬೇಸಿಗೆಯಲ್ಲಿ, ಆದರೆ ಅಲ್ಲ, ಬೇಸಿಗೆ ವೇಳೆಯಲ್ಲಿ it's sunny and warm. Sunny ಅಂದರೆ ಬಿಸಿಲಿರುತ್ತೆ ಮತ್ತು ಬೆಚ್ಚಗಿರುತ್ತೆ. In the morning, morning, in the morning. Yes, morning ಅನ್ನೋದು ಸಮಯ ಅಲ್ವಾ? In the morning, in the afternoon, in the evening. In the morning I drink coffee and read the newspaper. In the afternoon I go for a walk. In the evening I watch TV and relax. So morning, evening, afternoon ಎಲ್ಲ ನಾವು ಇನ್ ಹಾಕಬೇಕು, ಅದ್ರ ಜೊತೆಗೆ ದನು ಹಾಕಬೇಕು. ಇನ್ ಮಾರ್ನಿಂಗ್ ಅಲ್ಲ, so in the morning. Okay, ದನು ಹಾಕಬೇಕು. ದ ಯಾಕೆ ಹಾಕಬೇಕು ಈಗ ತಲೆ ಕೆಡಿಸ್ಕೋಬೇಡಿ, ಅದು ಆರ್ಟಿಕಲ್ಸ್ ಬಂದಾಗ ನಾನು ಹೇಳ್ತೀನಿ. ಓಕೆ, ನೆಕ್ಸ್ಟ್ ಆನ್. ಆನ್ ಎಲ್ಲಿ ಬಳಸ್ತೀವಿ? ಆನ್ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ the party is on Saturday. ಸಮಯ. ಈಗ ಆನು ಸಹ ಸಮಯಕ್ಕೆ ಬಳಸ್ತೀವಿ. ನಾನು ಈಗ ಅವಾಗ ಒಂದು ಎಕ್ಸಾಂಪಲ್ ಹೇಳಿದೆ, ಬೆಕ್ಕು ಟೇಬಲ್ ಮೇಲಿದೆ, the cat is sitting on the table, on the table. See, on ಅನ್ನೋದನ್ನು ಸಮಯಕ್ಕೂ ಬಳಸ್ತೀವಿ. ಸಮಯ ಅಂದರೆ ನಾನು ಹೇಳ್ತಾ ಇರೋದು ಗಂಟೆಗಳಲ್ಲ. ಓಕೆ, ನೋಡಿ, the party is on Saturday. On party ಯಾವಾಗಿರೋದು? It's on Saturday. ಶನಿವಾರ ಪಾರ್ಟಿ ಇದೆ. ಮದುವೆ ಯಾವಾಗಿರೋದು? It's on Sunday. So in Sunday ಅಲ್ಲ. ಸಾಮಾನ್ಯವಾಗಿ ನಾವು ಇಂಗ್ಲೀಷಲ್ಲಿ ಅದು ಇನ್ ಯೂಸ್ ಮಾಡ್ತೀವಿ. In Sunday, no, it's on Sunday. ಹಾಗಾದ್ರೆ ನೀವು ಹೇಳ್ತೀರಾ ಆನ್ ಅಂದರೆ ಮೇಲೆ ಅಲ್ವಾ? ಅಲ್ಲ, ಮೇಲೆ ಎಲ್ಲ ಕಡೆ ಅಲ್ಲ. ಈ ರಂದು ರಂದು ದಂದು ಅಂತ ಬಳಸ್ತೀವಿ ಅಲ್ವಾ? ಈ ದಿನ ಅಂತ ಬಂದಾಗ ನಾವೇನು ಬಳಸ್ತೀವಿ? ಶನಿವಾರ ದಂದು, ಭಾನುವಾರ ದಂದು, ಸೋಮವಾರ ದಂದು, ದಂದು, ಈ ದಂದುನೇ ಆನ್. ಓಕೆ, ಪಾರ್ಟಿ ಶನಿವಾರ ಇದೆ, ಶನಿವಾರದಂದು ಇದೆ ಅಂತ ಅರ್ಥ. We celebrate Christmas on December 25th. So ಇಲ್ಲಿ ನೋಡಿ, ಡಿಸೆಂಬರ್ ಬಂದಿದೆಯಲ್ಲ, ಆನ್ ಯಾಕೆ ಅಂತ ಹೇಳ್ತೀರಾ? ತಿಂಗಳಿಗೆ ಇನ್ನು ಬರಬೇಕು ಅಂತ ತಾನೇ ನಾನು ಹೇಳಿದ್ದು. ಇಲ್ಲಿ ಆನ್ ಇದೆ ಯಾಕೆ? Any idea?
Particular ಆಗಿ ಅದೇ ತಿಂಗಳು ಬಂದೇ ಬರುತ್ತೆ ಸರ್, ಅದಕ್ಕೋಸ್ಕರ.
ಹಂಗಲ್ಲ, ಇಲ್ಲಿ ಡೇಟ್ ಇದೆ ನೋಡಿ, 25th ಅಂತಿದೆ. ಓಕೆ, ಸೊ ಡೇಟ್ ಇದ್ದಾಗ ನೀವು ಆನ್ ಹಾಕಬೇಕು. On first, on second, on third, on fourth, on fifth, on sixth, on 10th, 20th, on 31st. So 1ರಿಂದ 31ನೇ ತಾರೀಕು ತನಕ ನೀವು ಆನೇ ಹಾಕಬೇಕು. ಅದಕ್ಕೋಸ್ಕರ ಇಲ್ಲಿ ಡಿಸೆಂಬರ್ಗೆ, ಸೊ ಇಲ್ಲಿ ಇದು ಇಲ್ಲ ಅಂತ ಹೇಳಿದ್ರೆ ಇನ್ನು ಬರಬೇಕು. We celebrate Christmas in December. We celebrate Christmas on December 25th. So 25th ಹಾಕಿರೋದ್ರಿಂದ ಇಲ್ಲಿ ಆನ್ ಆಗುತ್ತೆ. Okay, so we celebrate Independence Day on August 15th, or you can say we celebrate Independence Day on the 15th of August. August ತಿಂಗಳ 15ನೇ ತಾರೀಕಿನಂದು ನಾವು ಇದನ್ನು ಇಂಡಿಪೆಂಡೆನ್ಸ್ ಡೇ ಆಚರಿಸ್ತೀವಿ ಅಂತ ಹೇಳಬೇಕಾದ್ರೆ. Okay, so our anniversary falls on the 10th. ನೋಡಿ, ಆನ್ the 10th. So ಇಲ್ಲಿ ಡೇಟ್ ಇರೋದಕ್ಕೆ ಆನ್ ಹಾಕಬೇಕು. Our anniversary falls on the 10th of June. ಇಲ್ಲಿ ನೋಡಿ,
ಮಂತು ಮತ್ತೆ ಡೇಟು ಎರಡೂ ಅಲ್ಲಿ ಬಂದಾಗ ಆನ್ ಅನ್ನೋ ಪದನ ಒಂದು ಇದನ್ನ ಬಳಸ್ಬೇಕು.
ಅಲ್ಲ ಡೇಟ್ ಬೇಡ, ಅಲ್ಲ ಮಂತ್ ಬೇಡ, ಮಂತ್ನ ಬಿಟ್ಟಾಕಿ, ಡೇಟ್ ಮೇಯ್ನು. ಡೇಟ್ ಬಂದರೆ ಆನ್ ಹಾಕಬೇಕು. ಡೇಟ್ ಜೊತೆಗೆ ನಿಮಗೆ ಮಂತ್.
ಓನ್ಲಿ ಮಂತ್ ಬಂದ್ರೆ ಇನ್ ಹಾಕ್ಬೇಕಾ?
ಹಾಂ ಹೌದು, ಯಾಕೆಂದರೆ ಜೂನ್ ತಿಂಗಳಲ್ಲಿ ಸೊ ಬರೀ ಮಂತ್ ಬಂದರೆ ಇನ್ ಹಾಕಬೇಕು. ಶನಿವಾರದಂದು, ನೀವು ಶನಿವಾರದಲ್ಲಿ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ಅದಕ್ಕೆ ನಾವು ಇನ್ ಹಾಕಲ್ಲ. ಶನಿವಾರದಂದು, ಈ ದಂದು on Saturday, on 25th in December. ಅಥವಾ ಆಫ್, ಆಫ್ ಅಂತ ತಗೊಂಡಾಗ on the 10th of June, June ತಿಂಗಳ 10ನೇ ತಾರೀಕು.
Okay, ಇದೆಲ್ಲ ಪದೇ ಪದೇ ಸೆಂಟೆನ್ಸ್ ಓದೋದ್ರಿಂದ, ಪದೇ ಪದೇ ಸೆಂಟೆನ್ಸ್ ಹೇಳೋದ್ರಿಂದ ನಿಮಗೆ ಸ್ವಲ್ಪ ಕ್ಯಾಚ್ ಆಗುತ್ತೆ, ಅರ್ಥ ಆಗುತ್ತೆ. ಬಟ್ ಮತ್ತೆ ನಾಳೆ ನೋಡಿದಾಗ ಮತ್ತೆ ಕನ್ಫ್ಯೂಸ್ ಆಗುತ್ತೆ. So you have to read a lot multiple times. ನಾವು ಆಟ್ ಟೈಮಿಗೆ ಆಟ್ ಬಳಸ್ತೀವಿ. ಇದು ನಾವು ಬರೀ ಟೈಮ್ದು ಮಾತ್ರ, ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಟೈಮ್ ಆದಮೇಲೆ ನಾವು ಮತ್ತೆ ಬೇರೆ ಟಾಪಿಗೆ ಹೋಗ್ತೀವಿ. ಯಾವುದು ಟೈಮ್ದೇ ಇಷ್ಟಿದೆ. ಪ್ರೆಪೊಸಿಷನ್ಸ್ ಆಫ್ ಲೊಕೇಶನ್, ಲೊಕೇಶನ್ ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಪ್ರೆಪೊಸಿಷನ್ ಎಲ್ಲ ಅಂತಲ್ಲ, ಟೈಮ್ದು ಟೈಮ್ ಮಾಡೋಕ್ಕೆ ನೋಡಿ ಇಷ್ಟೆಲ್ಲ ಇದೆ. ಟೈಮನ್ನು ನಾವು ಕನ್ನಡದಲ್ಲೂ ಇದೆ, ಅದು ಕನ್ನಡದಲ್ಲಿ ಇರೋದಕ್ಕೆ ನಾವು ಇದು ಮಾಡ್ತಾ ಹೇಳ್ತಾ ಇರೋದು ನಾನು ಅಲ್ವಾ. ಸೊ ಆಟ್ ಎಲ್ಲಿ ಬಳಸ್ತೀವಿ? The meeting is at 9 AM, 9 ಗಂಟೆಗೆ ಮೀಟಿಂಗ್ ಇದೆ. They arrived at the airport at noon. Noon ಅನ್ನೋದು ಒಂದು ಸಮಯನೇ. At noon, in the noon ಅಲ್ಲ, in the afternoon, at noon. At noon ಅಂದರೆ 12 ಗಂಟೆ ಅಂತ ಅರ್ಥ, ಮಧ್ಯಾಹ್ನ 12 ಗಂಟೆ. Dinner is at 7 o'clock. So 9 AM, 7 o'clock, at noon ಎಲ್ಲದಕ್ಕೂ ನಾವು ಆಟ್ ಆಟೇ ಹಾಕಬೇಕು. The stars twinkle in the sky at night. In the afternoon, in the morning, at night. In the night ಅಲ್ಲ, ಇನ್ the night ಬರುತ್ತೆ, ಬಟ್ ಬೇರೆ ಮೀನಿಂಗಲ್ಲಿ ಬರುತ್ತೆ. I like to spend time with my family at the weekends. At the weekends, ವೀಕೆಂಡ್ಗಳಲ್ಲಿ, in weekends ಅಲ್ಲ. At lunch time, lunch ಟೈಮಿನಲ್ಲಿ. I usually eat a sandwich or salad. So ಇಲ್ಲಿ ಆಟ್ ಅನ್ನೋದನ್ನು ಪ್ರಿಪೊಸಿಷನ್ ಟೈಮಿಗೆ ಬಳಸ್ತಾ ಇದ್ದೀವಿ. I cook vegetables at dinner time. Dinner ಟೈಮಲ್ಲಿ ನಾನು ವೆಜಿಟೇಬಲ್ಸ್ ಕುಕ್ ಮಾಡ್ತೀನಿ. ಅಟ್ ಬ್ರೇಕ್ಫಾಸ್ಟ್, ಇನ್ ಬ್ರೇಕ್ಫಾಸ್ಟ್ ಅಲ್ಲ, at breakfast time, time in breakfast ಬರೀ ಬ್ರೇಕ್ಫಾಸ್ಟ್ ಅಂತ ಹೇಳಿದಾಗ ಮಾತ್ರ. At breakfast time, at breakfast ಅಲ್ಲ, ಅಟ್ ಬ್ರೇಕ್ಫಾಸ್ಟ್ ಟೈಮ್, ಟೈಮ್ ಇದ್ದಾಗ ಮಾತ್ರ ಆಟ್ ಹಾಕಬೇಕು, ಅಥವಾ ಇಲ್ಲಾಂದರೆ ಇನ್ ಹಾಕಬೇಕಾಗುತ್ತೆ. At breakfast time I enjoy a bowl of cereal or eggs. Okay, so ಇದು ಹೇಗೆ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ ಅಂದರೆ you have to go through this again and again. ನಾನೊಂದು ಇದರಲ್ಲಿ ಇಲ್ಲಿ ಮಾತ್ರ ನಿಮಗೆ ಎಷ್ಟೊಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ, ಮತ್ತು ನಾನು ಹೋಗ್ತಾ ಹೋಗ್ತಾ ಎಕ್ಸಾಂಪಲ್ಸ್ ಕಡಿಮೆ ಮಾಡಿದ್ದೀನಿ. So that I want you guys to make example, write examples. Okay, so ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ಒಂದಷ್ಟು ಕೊಟ್ಟಿದ್ದೀನಿ. ಟೈಮ್ ಆಯಿತು. ಓಕೆ, ಸೊ ಇದು ನಾನು ಕಳಿಸ್ಕೊಡ್ತೀನಿ PDF. You please go through this. ಇದು PDF ಒಟ್ಟಿಗೆ ಕಳಿಸ್ಕೊಡ್ತೀನಿ, ಎಲ್ಲ ಪ್ರಿಪೊಸಿಷನ್ಸ್ ಇರೋ PDF ಕಳಿಸ್ಕೊಡ್ತೀನಿ. ನೀವು ಕೆಳಗೆಲ್ಲ ನೋಡಿಕೊಂಡು ಗಾಬರಿ ಆಗೋದು ಬೇಡ. ನಿಮಗೆ ಎಷ್ಟು ಮಾಡಿದ್ದೀವಿ, ಎಷ್ಟು ಕ್ಲಾಸಲ್ಲಿ ಆಗಿದೆ ಅಷ್ಟು ಮಾತ್ರ ಫೋಕಸ್ ಮಾಡಿ. ಓಕೆ, ಅಷ್ಟು ಮಾತ್ರ ರಿಪೀಟೆಡ್ ಆಗಿ ಓದಬೇಕು. ಓಕೆ, ಸೊ ಎಲ್ಲದನ್ನು ಓದೋದ್ರ ಬದಲು ಅಷ್ಟು ಮಾತ್ರ ಕಳಿಸ್ತೀನಿ ನಾನು, ಇಲ್ಲಾಂದರೆ. Okay, alright. Okay, see in the next class. Good night everyone.
Okay, thank you sir, good night.